వాళ్ళందరూ
మాకి పర్వాలేదు స్వామి, మా చుట్టుపక్కల ఉండే వాళ్ళే మాకు అన్యాయం చేస్తూ ఉండేది. ఊర్లో సగం జనాలు అర్జీల మీద అర్జీలు స్వామి, మేము బతికే పోనే లేదు ఈడ, అట్లు చేస్తా ఉన్నారు.
మీ మెంబర్లు మీ చైర్మన్లు ఎవరేం
వాళ్ళు కూడా మమ్మల్ని పట్టించుకుంటానే ఉండలేదు స్వామి.
ఓటే కదా.
ఊరికే
నంబర్లు చైర్మన్లు చేసినాం అంతే.
మా ఇండ్లు కావాలంటే ఊర్లోనే
పాలిదాలు ఏమన్నా తీసుకొని మేము చచ్చిపోయే పరిస్థితిలో ఉన్నాం స్వామి. అట్లా
చాలా ఇబ్బంది అయిపోయింది మా పరిస్థితి.
గవర్నమెంట్ ఇంకా వేస్తానంటే కూడా ఏమి ఇస్తా ఉండలేదు. నీళ్ళు కూడా లేవు మాకు తాగేకి.
మన గణేష్ పండుగ
ఏడ బతికే పనే లేదు ఇప్పుడు కూలూరులో. ఎస్సీ వాళ్ళు ఏడ బతికే పనే లేకుండా అయిపోయింది.
చాలా తొందర అర్జీల మీద అర్జీలు ఇస్తా
తిరిండి లేదు. వాళ్ళు వాళ్ళే పెరికలాడుకొని కేసులు వేసుకొని కోర్టుకు పోయి కంప్లైంట్లు ఇసుకొని ఈ బాధలు పడతా ఉన్నారు ఊర్లో.
పొద్దుగోకుల కూలి చేస్తే కూడా మా సార్ వచ్చి ఇంట్లో ఉన్నా కూడా నెమ్మది లేదు మాకు.
ಎಷ್ಟೋ ಸಂಘಟನೆಗಳು ಬಂತು, ಎಷ್ಟೋ ಸಂಘಟನೆಗಳು ಹೋಯ್ತು, ಎಲ್ಲ ಮಾಡಿದ್ದಾರೆ. ಇದು ಮಾಡಿಬಿಟ್ಟು ಇವತ್ತು ಲಾಸ್ಟ್ಗೆ ನಮ್ಮ ಜೈ ಭೀಮ್ ಶ್ರೀನಿವಾಸ್ ಅವರು ನಾವು ಮಾಡಿಕೊಡ್ತೀವಿ, ನಿಮಗೆ ಧೈರ್ಯ ಕೊಟ್ಟಿದ್ದಾರೆ. ನಾವಿದ್ದೀವಿ ನಿಮ್ಮ ಜೊತೆ, ನಾವಿದ್ದೀವಿ. ನಮ್ಮಿದ್ರಿಂದ ನಮ್ಮ ಕರ್ನಾಟಕ ಇದರಲ್ಲಿರೋ ಎಲ್ಲ ಸಂಘಟನೆಗಳು ಒಟ್ಟಾಗಿ ನಿಮ್ಗೆ ಅನ್ಯಾಯ ಮಾಡ್ದಿರಾ ನಾವು ನ್ಯಾಯ ತೋರಿಸ್ಕೊಡ್ತೀವಿ ಅಂತ ಅವ್ರು ಭರವಸೆ ಕೊಟ್ಟಿರೋದಕ್ಕೆ ಇವತ್ತೇನೋ ನಾವು ಒಂದು ಧೈರ್ಯ ಬಂದು ನಾವು ಇಷ್ಟು ಮಾತ್ರ ಈ ಇದಕ್ಕೆ ಬಂದಿದ್ದೀವಿ ಸ್ವಾಮಿ.
12 ಮನೆ ಅಡಿಪಾಯ ಹಾಕೊಂಡಿದ್ದಾರೆ, 2 ಮನೆ ಗುಡಿಸಲು ಕಟ್ಕೊಂಡಿದ್ದಾರೆ, 2 ಮನೆಗಳು ಕಟ್ಟಿದ್ದಾರೆ. ಇಲ್ಲಿ ಒಟ್ಟಾರೆ ನಿರಾಶ್ರಿತ ಬಂದು 40 ನಿರಾಶ್ರಿತರೆ, ಮನೆಗಳಿಲ್ಲದೆ ಇರೋರು 40 ಜನ ಇದ್ದಾರೆ. ಅದರಲ್ಲಿ ಒಂದು 15 ಜನ ಹೋದ್ರು ಕೂಡ ಇನ್ನೂ ಒಂದು 25 ಜನಕ್ಕೆ, ಒಟ್ಟಾರೆಯಾಗಿ 40 ಜನಕ್ಕೆ ಹಕ್ಕುಪತ್ರ ವಿತರಿಸಬೇಕು, ಜೊತೆಗೆ ಮನೆಗಳನ್ನ ಮಂಜೂರು ಮಾಡಬೇಕನ್ನೋದು ನಮ್ಮ ಒಂದು ಸಂಘಟನೆಯ ಒತ್ತಾಯ.
కష్టం ఇస్తున్నారు, తాగే నీళ్ళకి జాగా ఇస్తా ఉండలేదు, పైపులు వేసుకున్న వాళ్ళంటే ఊరు లోపల జాగా ఇస్తా ఉండలేదు. మాకు ఇండ్లు కావాలని మేము ఇట్లా పాయలు వేసుకుంటే మాకు అర్జీలు పెడతారు, మాకు చాలా తొందర చేస్తున్నారు సార్. మాకు దానికి గవర్నమెంట్ దాంట్లోనే మేము వేసుకొని మేము ముందుకు పోవాలంటే మాకు ఏదైనా గవర్నమెంట్ నుంచి మాకు అవకాశం చేసేయాలి సార్. మీరు
ಎಲ್ರಿಗೂ ಜೈ ಭೀಮ್. ಇವತ್ತೇನು ಕೆಜಿಎಫ್ ತಾಲೂಕಿನ ಬೇತಮಂಗಲ ಹೋಬಳಿಯ ರಾಮಸಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಕೂಳೂರು ಗ್ರಾಮದಲ್ಲಿ ಒಂದು ಪರಿಸ್ಥಿತಿಯ ಬೆಳಗ್ಗೆ ಬಂದ ಪರಿಸ್ಥಿತಿ ನೋಡಿದಾಗ ನಮಗೆ ಸ್ವಾತಂತ್ರ್ಯ ಬಂದಿದೆಯಾ ಇಲ್ವಾ ಅನ್ನೋದು ಯೋಚನೆ ಬರುತ್ತೆ ಬಂಧುಗಳೇ. ನನಗೆ ಈ ಗ್ರಾಮದ ವ್ಯಕ್ತಿಯಾದಂಥ ಮುನ್ರಾಜನ್ ಅವರು ಕರೆ ಮಾಡ್ತಾರೆ, ಬಂದು ನಮ್ಮ ಒಂದು ಗ್ರಾಮದ ಒಂದು ಪರಿಸ್ಥಿತಿ ನೋಡಿ, ಜೊತೆಗೆ ಇಲ್ಲಿ ನೀರಿನ ಸಮಸ್ಯೆ ತುಂಬ ಇದೆ ಅಂತ ಹೇಳ್ಬಿಟ್ಟು ಹೇಳಿದಾಗ ನಾನು ಬೆಳಗ್ಗೆ 8 ಗಂಟೆ ಸರಿಸುಮಾರಿಗೆ ಈ ಗ್ರಾಮಕ್ಕೆ ಬಂದ್ಬಿಟ್ಟು ನೋಡಿದಾಗ ಎಲ್ಲೋ ಒಂದು ಕಡೆ ತುಂಬ ನೋವಾಯಿತು. ಯಾಕಂದರೆ ನಮ್ಗೆ ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದ್ರು ಸಹ ಇವತ್ತಿಗೂ ನೀರಿಗಾಗಿ ಮನೆಗಳಿಗಾಗಿ ಇವತ್ತು ಸದಾಕಾಲ ಹೋರಾಟ ಮಾಡ್ತಾನೆ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಈ ಗ್ರಾಮದ ಪರಿಸ್ಥಿತಿ ನೋಡಿದಾಗ ನಮ್ಗೆ ಅನಿಸುತ್ತೆ, ಇಲ್ಲಿ ಸುಮಾರು ಒಂದು ಖರಾಬ್ ಜಮೀನಿದೆ. ಖರಾಬ್ ಜಮೀನಲ್ಲಿ ಒಂದು 12 ಸೈಟ್ಗಳಿಗೆ ಅಡಿಪಾಯವನ್ನು ಏನು ಬಡವರು ಹಾಕೊಂಡಿದ್ದಾರೆ, ಜೊತೆಗೆ 2 ಮನೆ ಗುಡಿಸಲು ಕಟ್ಟಿದ್ದಾರೆ, 2 ಮನೆ ಏನೋ ಇಟ್ಟಿಗೆ ಎಲ್ಲ ಕಟ್ಟಿದ್ದಾರೆ ಮನೆಗಳು. ಅದಕ್ಕೆ ಏನು ಹಕ್ಕುಪತ್ರ ವಿತರಿಸಬೇಕು, ಜೊತೆಗೆ ಈ ಸೊತ್ತು ಖಾತೆಗಳು ಮಾಡೋದಕ್ಕೆ ಇಲ್ಲಿ ಬೇಜವಾಬ್ದಾರಿತನವನ್ನು ಈ ಗ್ರಾಮ ಪಂಚಾಯತಿ PDO ಅವರು ವಹಿಸ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ದಲಿತರನ್ನ ಮತ್ತು ಬಡವರನ್ನ ನೋಡಿದ್ರೆ ಎಲ್ಲ ಒಂದು ಕಡೆ ಕೇರ್ಲೆಸ್ ಮಾಡ್ತಾ ಇದ್ದಾರೆ ಈ ಗ್ರಾಮ ಪಂಚಾಯತಿ PDO ಅವರು. ಇವರು ವಿರುದ್ಧ ಕೂಡ ನಾವು ಬೃಹತ್ ಮಟ್ಟದಲ್ಲಿ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಹೋರಾಟ ಮಾಡುತ್ತೆ. ಬೆಳಗ್ಗೆ ಈ ಒಂದು ವಿಷಯದ ಬಗ್ಗೆ ನಮ್ಗೆ ಹೇಳಿದಾಗ ನಾನು ಕೂಡಲೇ ಜಿಲ್ಲಾಧ್ಯಕ್ಷರು ಗೋವಿಂದನಾಗಿರ್ಬೋದು, ಕೆಜಿಎಫ್ ತಾಲೂಕು ಅಧ್ಯಕ್ಷರು ರಾಜೇಶನಾಗಿ ಹೇಳಿದಾಗ ಇವತ್ತೇ ಹೋಗ್ಬಿಟ್ಟು EO ಏನು ಕೆಜಿಎಫ್ ತಾಲೂಕಿನ EOಗೆ ಈ ಸಮಸ್ಯೆ ಬಗ್ಗೆ ಅರ್ಜಿ ಕೊಟ್ಟು ಬಂದಿದ್ದಾರೆ. ಬೆಳಗ್ಗೆ ಹೇಳಿದ ತಕ್ಷಣ ಮಧ್ಯಾಹ್ನ ಹೋಗ್ಬಿಟ್ಟು ಈ ಸಮಸ್ಯೆ ಬಗ್ಗೆ ಇವಾಗ ಅರ್ಜಿ ಕೊಟ್ಬಿಟ್ಟು ಬಂದಿದ್ದಾರೆ. ನಾವು ಕಾಲಾವಕಾಶ ಒಂದು 3 ದಿನ ಕಾಲಾವಕಾಶ ಕೊಡ್ತೀವಿ. ಏನಿಲ್ಲ ಅಡಿಪಾಯ ಹಾಕಿದಾರೋ 12 ಮನೆಗಳು ಆಗಿರ್ಬೋದು, ಜೊತೆಗೆ 2 ಮನೆ ಗುಡಿಸಲಿಗೆ ಇನ್ನೊಂದು 2 ಮನೆಗೆ ಏನು ಪಂಚಾಯತ್ನಿಂದ ಜೊತೆಗೆ ಈ ಸೊತ್ತು ಖಾತೆಗಳು ಮಾಡ್ಕೊಡ್ಬೇಕು. ಜೊತೆಗೆ ಏನು ತಾಲೂಕು ತಹಶೀಲ್ದಾರ್ ಬಂದ್ಬಿಟ್ಟು ಈ ಹಕ್ಕುಪತ್ರಗಳು ವಿತರಿಸುವ ಕೆಲಸಕ್ಕೆ ಈ ಗ್ರಾಮಕ್ಕೆ ಭೇಟಿ ಕೊಟ್ಟು ಈ ಸಮಸ್ಯೆಯನ್ನು ಬಗೆಹರಿಸಬೇಕಂತ ಹೇಳ್ಬಿಟ್ಟು ನಮ್ಮ ಸಂಘಟನೆ ಒತ್ತಾಯ ಮಾಡುತ್ತೆ. ಯಾಕಂದ್ರೆ ಎಲ್ಲ ಒಂದು ಕಡೆ ತಾಲೂಕಿನಾದ್ಯಂತ ಈ ಸಮಸ್ಯೆಗಳು ಬಂದಿರೋದೇ ಮನೆಗಳಿಗಾಗಿ ಮತ್ತು ನೀರಿಗಾಗಿ. ಇವರಿಗೆ ಈ ಭಾಗದಲ್ಲಿ ನೀರೇ ಬರಲ್ಲಂತೆ.
ನೀರಿದೆ ಸರ್, ಮೋಟರ್ ಹಾಕಿಲ್ಲ.
ಅದೇ ನೀರಿದೆ, ಮೋಟರ್ ಮೋಟರ್ ಹಾಕಿಲ್ಲಂತೆ,
ನೀರಿದೆ, ಬೋರ್ ಇದೆ, ಎತ್ಕೊಂಡು ಬೇರೆ ಕಡೆ ಎತ್ಕೊಂಡು ಹೋಗಿ ಹಾಕೊಂಡಿದ್ದಾರೆ ಸರ್.
ಮೋಟರ್ ಹಾಕಿಲ್ಲಂತೆ.
ಸರ್
ಎಲ್ಲ ಒಂದ್ ಕಡೆ ನೀರಿಗಾಗಿ ಇಲ್ಲಿ ಗಲಾಟೆ ಮಾಡುವ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಅರ್ಥ ಆಯ್ತಾ? ನೀರಿಗಾಗಿ ಗಲಾಟೆ ಮಾಡುವ ಪರಿಸ್ಥಿತಿ ಬಂದ್ಬಿಟ್ಟೈತೆ. ನಮ್ಗೇನ್ ಹಕ್ಕಿಲ್ವಾ? ದಲಿತರಂದ್ರೆ ಏನ್ ಅಷ್ಟೊಂದು ಕೇರ್ಲೆಸ್ ಇವ್ರಿಗೆಲ್ಲ? ಆ ಒಂದ್ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ನೆರವು ಕೇಳಿದ್ದಾರೆ. ಬೇಕಾದ್ರೆ ಇಲ್ಲಿ ನ್ಯಾಯ ಸಿಗೋ ತನಕ ನಮ್ಮ ಸಂಘಟನೆ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಇವ್ರಿಗೆ ಹಕ್ಕುಪತ್ರಗಳನ್ನು ವಿತರಿಸ್ತೀವಿ. ಜೊತೆಗೆ ನೀರಿಗಾಗಿ ಏನೇ ಸಮಸ್ಯೆ ಬಂದರೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ನೀರು ಕೊಡ್ಸೇ ಕೊಡಿಸ್ತೀವಿ. ಅದು ಯಾವನ್ ಬರ್ತಾನೆ ಬರಲಿ, ನಮ್ಮ ಹೋರಾಟ ನಿಲ್ಲುವುದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಯಿಂದ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಈ ಭಾಗದ ಯಾರು ಗ್ರಾಮ ಪಂಚಾಯತ್ PDO ಅವ್ರಿಗೆ ನಾನು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವು ದಲಿತ ಮುಖಂಡರನ್ನ ಪದೇ ಪದೇ ಕೆಣಕುವ ಕೆಲಸ ಮಾಡ್ತಿದ್ದೀರಿ. ಕರೆ ಮಾಡಿದ್ರು ಕೂಡ ಕರೆಯನ್ನು ಪಿಕ್ ಮಾಡಲ್ಲ ತಾವು. ದಯವಿಟ್ಟು ಇಲ್ಲಿ ಸಮಸ್ಯೆಯನ್ನು ಬಗೆಹರಿಸಿ. ನಿಮ್ಗೆ ಸರ್ಕಾರದಿಂದ ಸಂಬಳ ಕೊಡೋದು ಸುಮ್ಮನೆ ಅಲ್ಲ, ಬಂದ್ಬಿಟ್ಟು AC ಕಾರಲ್ಲಿ ಓಡಾಡೋದಕ್ಕಲ್ಲ. ಇಲ್ಲಿ ಬಡವರ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಬಡವ್ರಿಗೆ ನೀರಿಲ್ಲ, ಬಡವ್ರಿಗೆ ಮನೆ ಇಲ್ಲ ಅಂದ್ರೆ ಕೂಡ ನೀವು ಆರಾಮಾಗಿ AC ಕಾರಲ್ಲಿ ಇರ್ತೀರಾ, AC ಮನೆಗಳಲ್ಲಿ ಇರ್ತೀರಾ ಅಂದ್ರೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದಿರ್ಬೇಕು ಬಂಧುಗಳೇ. ಆ ಒಂದು ನಿಟ್ಟಿನಲ್ಲಿ ಏನು ಈ ಕೆಜಿಎಫ್ ಕ್ಷೇತ್ರದ ಶಾಸಕರೇನಿದ್ದಾರೋ ಶಾಸಕ ಕೂಡಲೇ ಬಂದು ಈ ಗ್ರಾಮದ ಸಮಸ್ಯೆಯನ್ನು ಕುರಿತು ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕಂತ ಹೇಳ್ಬಿಟ್ಟು ನಮ್ಮ ಒಂದು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಒತ್ತಾಯ ಮಾಡುತ್ತೆ. ಜೈ ಭೀಮ್.
1 ಎಕರೆ 10 ಗುಂಟೆ ಅವತ್ತು ಬರ್ದು ಕೊಟ್ಟಿದ್ದಾರೆ. ಇವಾಗ ನಮ್ಗೆ ಬೇಕು ಅಂತ ಅವರು ಕೇಸ್ ಹಾಕ್ಕೊಂಡು ಅವು 2012ರಲ್ಲಿ ಮನೆಗಳು 27 ಮನೆಗಳು ಗುಡಿಸಲುಗಳು, ಮನೆಗಳೆಲ್ಲ ಗುಡಿಸಲುಗಳು ಹಾಕ್ಕೊಂಡು ಇದು ಮಾಡ್ತಾ ಇದ್ದಿದ್ದು. ಗುಡಿಸಲುಗಳೆಲ್ಲ ಸುಟ್ಟೋಯ್ತು. ಇವಾಗ ಸುಮಾರು 12 ವರ್ಷ ಆಯಿತು. ಅವತ್ತಿನಿಂದ ಯಾರಿಗೇ ಆಗಲಿ ಒಂದು ಮನೆ ಅಡಿಗೆ ಮಠ ಆಗಲಿ ಯಾವುದೂ ಇಲ್ಲ. ಮಳೆ ಬಂದರೆ ಟಾರ್ಪಾಲ್ಗಳು ಹಾಕ್ಕೊಂಡು ಜಾಸ್ತಿ ಅವ್ಯವಸ್ಥೆಯಲ್ಲಿದ್ದಾರೆ ಅವ್ರು ಜನಗಳು. ಏನೋ ಇಲ್ಲಿ ಖರಾಬ್ ಐತೆ, ಈಗ ಸರ್ಕಾರಿ ಜಾಗ ಐತೆ, ಅಲ್ಲಿ ಇದು ಮಾಡಿಕೊಡಿ ಅಂತ ಅವತ್ತೇ ಅರ್ಜಿ ಕೊಟ್ಟಿದ್ದೀವಿ. ಬೇಕಾದರೆ ದಾಖಲೆಗಳೈತೆ. ನಮ್ಮ MLA ಅವ್ರು ಕೊಟ್ಟಿದ್ದೀವಿ, ನಮ್ಮ MP ಅವ್ರು ಕೊಟ್ಟಿದ್ದೀವಿ, ಸರ್ಕಾರಕ್ಕೆಲ್ಲ ತಿಳಿಸಿದ್ದೀವಿ. ಅವತ್ತಿನಿಂದ ಯಾವುದೇ ರೀತಿಯಾದ ಸೌಲಭ್ಯ ಮೊನ್ನೆ ಜನಧನ ಆಯ್ತಲ್ಲ ಸರ್, ಈ ತಾಲೂಕು ಆಫೀಸಲ್ಲಿ ಅದಾಲತ್.
ಕೈಯಲ್ಲಿಲ್ವಾ?
ಜಡ್ಜಿಗಳೆಲ್ಲ 2 ಸಲ ಬಂದಿದ್ದಾರೆ.
గవర్నమెంట్
ಗೌರ್ಮೆಂಟ್ ಅದಾಲತ್ನಲ್ಲಿ ಕೊಟ್ಟಿದ್ದೀವಿ. ಇದರೆಲ್ಲ ಐತೆ, ಇದು ಅಕ್ನಾಲಜ್ಮೆಂಟ್ ತಂದು ಕೊಟ್ಟಿದ್ದೀವಿ,
ಮುಂದೆ ಹೋಗಿ చెప్పు ನೋಡು.
ಇದು ಮಾಡಿದ್ದೀವಿ. ಆದರೆ ಜಡ್ಜಿಗಳು 2 ಸಲ ಬಂದಿಲ್ಲ, ಇಲ್ಲೇ ಮೀಟಿಂಗ್ ಇಡ್ಸಿದ್ದಾರೆ. ಎಲ್ಲ ಮಾಡಿ ಇವತ್ತಿಗೂ ನಾವು ಈ ನಿರಾಶ್ರಿತರಾಗಿ ಇಲ್ಲ ಪಾಯಗಳ ನಮ್ಮ ಸ್ವಂತ ಖರ್ಚಿನಲ್ಲಿ ಕಟ್ಕೊಂಡಿದ್ದಾರೆ. ಒಂದೆರಡು ಮನೆ ಕಟ್ಕೊಂಡಿದ್ದೀವಿ, 2 ಗುಡಿಸ್ಲು ಹಾಕ್ಕೊಂಡಿದ್ದೀವಿ, ದನಗಳಿದ್ದಾವೆ. ನೀರು ಕೂಡ ನಮ್ಗೆ ಕುಡಿಯೋ ನೀರು ಕೂಡ ನಮ್ಗೆ ಸೌಲಭ್ಯ ಇಲ್ಲ ಇಲ್ಲಿ.
ಇವಾಗ ಗುಡಿಸಲಿತ್ತು, ಸುಟ್ಟಾಕಿದ್ರು ಅವರೇ,
ಅದು ಆಕಸ್ಮಿಕವಾಗಿ ಬೆಂಕಿ ಆಗೋಯ್ತು.
ಆಗೋಯ್ತು.
ನಾವು ಸುಟ್ಟಾಕ ಇಲ್ಲಿ ಪಾಯಗಳು ಹಾಕ್ಕೊಂಡಿದ್ದೀವಿ, ಒಂದೆರಡು ಮನೆ ಕಟ್ಕೊಂಡು ಯಾರೋ
ಆಮೇಲೆ ನೀವು ಎಲ್ಲ ಮನೆಗಳು ಕಟ್ಕೊಂಡಿದ್ದೀರಿ. ಅದು ಕೂಡ ಒಂದು ಅದೇ ಸರ್ವೆ ನಂಬರ್ ಅಲ್ವಾ ಇರೋ ಮನೆಗಳೆಲ್ಲ?
ಎಲ್ಲ ಒಂದೇ ಸರ್ವೆ ನಂಬರ್ ಇದು, ಸರ್ವೆ ನಂಬರೇ ಇಲ್ಲ ಇದಕ್ಕೆ.
ಹಾಂ, ಯಾರು ತೊಂದರೆ ಮಾಡ್ತಾ ಇದೆ ನಿಮ್ಗೇನಾದ್ರು ಮನೆಗಳು ಕಟ್ಕೊಂಡಿರೋದಕ್ಕೆ ಅವರೇನಾದ್ರು?
ಎಲ್ಲರೂ ತೊಂದರೆ ಮಾಡ್ತಾಯಿದ್ದಾರೆ. ಅಲ್ಲಿ ಕಟ್ಟಬಾರ್ದು, ತೆಳ್ಳಾಗ್ತಾರೆ, ಗೌರ್ಮೆಂಟ್ ಅವ್ರು ಬಂದು ತೆಳ್ಳಾಗ್ತಾ ಇದ್ದಾರೆ, ಕಟ್ಟಬಾರ್ದು, ನೀವು ಹೆಂಗಿದ್ರು ಹಂಗೆ ಇರ್ರಿ ಅಂತ ಇದು ಮಾಡ್ತಾ ಇದ್ದಾರೆ. ನಾವು ಏನು ಸರ್ ಮಾಡೋದು, ಏನು ಮಾಡೋಕ್ಕಾಗುತ್ತೆ? ನಾವು ಊರುಗಳಲ್ಲಿ ಹಳ್ಳಿಗಳಲ್ಲಿ ಕೂಲಿ ಮಾಡ್ತೀನವ್ರು ನಾವು ಡೈಲಿ ಸುತ್ತಾಡೋಕ್ಕಾಗುತ್ತಾ? ಒಂದಿನ ಹೋದರೆ ನಮಗೆ ಹೊಟ್ಟೆಗೆ ಏನೂ ಇಲ್ಲ
ಈಗ ಎಷ್ಟು ಫ್ಯಾಮಿಲಿಗಳಿದ್ದೀರಾ ಇಲ್ಲಿ?
ಸರ್. ಇವಾಗ ಸದ್ಯಕ್ಕೆ 11 ಜನ ಇದಾಕೊಂಡಿದ್ದೀವಿ. ಇನ್ನು 25ರಿಂದ 30 ಜನ ಇದ್ದಾರೆ ಪಾಪ ಮನೆಗಳಿಲ್ದಿರೋ ಇರೋರು. ಅವ್ರಿಗೆ ನ್ಯಾಯವಾಗಿ ಒಂದು ಮನೆ ಇಲ್ಲ, ಮಠ ಇಲ್ಲ. ಈ ಥರ ಆಗೈತೆ ನಮ್ಮ ಪರಿಸ್ಥಿತಿ. ನಾವು ಯಾರಿಗೆ ಹೇಳ್ಕೋಬೇಕು? ಸರ್ಕಾರಕ್ಕೂ ಹೇಳ್ಕೊಂಡ್ರು ಅವ್ರಿಗೆ.